ಓಂ ಬ್ರಹ್ಮಪುತ್ರಾಯ ವಿದ್ಮಹೇ ಚಿತ್ರವರ್ಣಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತ್. ನಮಸ್ಕಾರ. BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯಗುರೂಜಿ ಕಡೆಯಿಂದ ಭಾನುವಾರದ ಶುಭೋದಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಚತುರ್ಥಿ ತಿಥಿ, ಜ್ಯೇಷ್ಠ ನಕ್ಷತ್ರ, ಗಂಡನಾಮ ಯೋಗ, ಭದ್ರಕರಣ ಇದೆ. ಇವತ್ತು ರಾಹುಕಾಲ ಬಂದು 4:46ರಿಂದ 6:08 ಇರುತ್ತೆ. ಯಾರಿಗೆಲ್ಲ ಮದುವೆ ವಿಳಂಬ ಆಗ್ತಾ ಇದೆ, ಮದುವೆ ವಿಚಾರದಲ್ಲಿ ನಿಮ್ಗೆ ಇಷ್ಟ ಆದ್ರೆ ಹುಡುಗನ ಕಡೆಗೆ ಇಷ್ಟ ಆಗಲ್ಲ, ಹುಡುಗನ ಕಡೆಗೆ ಇಷ್ಟ ಆದ್ರೆ ಹುಡುಗಿ ಕಡೆಗೆ ಇಷ್ಟ ಆಗಲ್ಲ, ಈ ರೀತಿ ಗೊಂದಲ ವಾತಾವರಣ ಇದೆ. ಹುಡುಗಿ ಎಜುಕೇಶನ್ ಜಾಸ್ತಿ ಇದೆ, ಅದಕ್ಕೆ ತಕ್ಕನ ಅಂತ ವರ ಸಿಗ್ತಾ ಇಲ್ಲ, ಈ ರೀತಿ ಸಮಸ್ಯೆ ಇರ್ತಕ್ಕಂಥವ್ರು. ಮದುವೆ ಆಗಿದೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಬರ್ತಾ ಇಲ್ಲ, ಮನಸ್ತಾಪ ಬರ್ತಾ ಇದೆ ಅಂತಕ್ಕಂಥವ್ರು ಈ ದೋಷ ಪರಿಹಾರಕ್ಕೆ ಜನವರಿ 19ನೇ ತಾರೀಕು 2025 ಭಾನುವಾರ ವಿಶೇಷವಾಗಿ ಸ್ವಯಂವರ ಪಾರ್ವತಿ ಪೂಜೆ ಮತ್ತೆ ಹೋಮವನ್ನ ಹಮ್ಮಿಕೊಳ್ಳಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಬರ್ತಿರ್ತಕ್ಕಂಥ ನಂಬರ್ಗೆ ಸಂಪರ್ಕಿಸಬೇಕು. ಬನ್ನಿ, ಇವತ್ತು ಯಾರೆಲ್ಲ ಜಾತಕ ಕಳಿಸಿದ್ದಾರೆ ಅನ್ನೋ ವಿಚಾರವನ್ನ ಜಾತಕ ಫಲ ವಿಭಾಗದಲ್ಲಿ ವೀಕ್ಷಿಸೋಣ. ಇವತ್ತು ಮಮತಾ ಅವರು ಶಿವದಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ, ಮದುವೆ ಆಗಿ 9 ವರ್ಷ ಆಯ್ತು, ಒಂದು ಗಂಡು ಮಗು ಇದೆ, ಗಂಡ ಹೆಂಡತಿ ದೂರ ಆಗಿ 4 ವರ್ಷ ಆಯ್ತು, ಫೋನ್ ಇಲ್ಲ, ಮತ್ತೆ ಅವ್ರನ್ನ ಮೀಟು ಸಹ ಮಾಡಿಲ್ಲ. ನೋಡಿ, ಇದು ಹೊಂದಾಣಿಕೆ ಆಗುತ್ತಾ ಇಲ್ಲ ಡೈವರ್ಸ್ ಅಪ್ಲೈ ಮಾಡ್ಬೇಕಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ನಮಸ್ಕಾರ ಮಮತಾ ಅವರೇ, ನಿಮ್ದು ಬಂದು ಅಶ್ವಿನಿ ನಕ್ಷತ್ರ, ಮೇಷ ರಾಶಿ, ಮಿಥುನ ಲಗ್ನ. ಈಗ ನಿಮ್ಗೆ ಚಂದ್ರದಶೆ ಶನಿ ಭುಕ್ತಿ ನಡೀತಾ ಇದೆ. ದ್ವಿತೀಯಾಧಿಪತಿ ದಶೆ ಮತ್ತೆ ಅಷ್ಟಮಾಧಿಪತಿ ಭಾಗ್ಯಾಧಿಪತಿ ಭುಕ್ತಿ ನಡೀತಾ ಇದೆ. ಈ ಸಮಯದಲ್ಲಿ ನಿಮ್ಗೆ ಮಾತುಕತೆ ವಿಷಯದಲ್ಲಿ ಹೊಂದಾಣಿಕೆ ಬರಲ್ಲ. ಅಂದ್ರೆ ನೀವಾಗ ಸಂಧಾನ ಮಾಡ್ಲಿಕ್ಕೆ ಕರೆಸಿದ್ರು, ಸಂಧಾನ ಮಾಡ್ಲಿಕ್ಕೆ ಹೋದ್ರು ಸಹ ನಿಮ್ಗೆ ಮತ್ತೆ ಅವ್ರ ಕುಟುಂಬದವ್ರಿಗೆ ಹೊಂದಾಣಿಕೆ ಬರಲ್ಲ. ಕಾರಣ ಏನಂದ್ರೆ ನಿಮ್ ಜಾತಕದಲ್ಲಿ ಚತುರ್ಥಾಧಿಪತಿ ಬಂದು 6ನೇ ಸ್ಥಾನದಲ್ಲಿದ್ದಾನೆ. ಹಂಗಾಗಿ ನಿಮ್ಗೆ ಯಾರು ಸಹ ಸಪೋರ್ಟ್ ಮಾಡಲ್ಲ ಅವ್ರ ಕುಟುಂಬದವರು. ಹಂಗಾಗಿ ನಿಮ್ಗೆ ಇನ್ನು 8 ತಿಂಗಳು ಸಂಧಾನಕ್ಕೆ ಅಷ್ಟು ಒಳ್ಳೆ ಸಮಯ ಇಲ್ಲ. 8 ತಿಂಗಳ ನಂತರ ಒಂದ್ಸಾರಿ ಪ್ರಯತ್ನ ಮಾಡಿದ್ರೆ ಎಲ್ಲ ಶುಭವಾಗುತ್ತಮ್ಮ, ಒಳ್ಳೇದಾಗ್ಲಿ. ನಮಸ್ಕಾರ. ಸಹ ನಿಮ್ ಬಗ್ಗೆ, ನಿಮ್ ಕುಟುಂಬದವ್ರ ಬಗ್ಗೆ ಜಾತಕಗಳನ್ನ ಪರಿಶೀಲನೆ ಮಾಡ್ಬೇಕು ಅಂತಂದ್ರೆ ಕೆಳಗ್ ಬರ್ತಿರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡೋದ್ರಿಂದ, ಅಂದ್ರೆ ಹುಟ್ಟಿದ ದಿನಾಂಕ, ಸಮಯ, ಪ್ಲೇಸ್ ಅನ್ನ ಮೆಸೇಜ್ ಮಾಡಿದ್ರೆ ನಿಮ್ಗೂ ಸಹ ಜಾತಕಗಳನ್ನ ವಿವರಿಸಿ ಕೊಡ್ತೀವಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ.
ಮೇಷರಾಶಿ. ಮೇಷರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ದುರಭ್ಯಾಸಗಳಿಂದ, ದುಶ್ಚಟಗಳಿಂದ ನಿಮಗೆ ಮಾನಹಾನಿ ಆಗ್ತಕ್ಕಂಥ ಸಂಭವ ಇದೆ. ಸ್ನೇಹಿತರ ವಿಷಯಕ್ಕೋ ಇಲ್ಲ ಸ್ನೇಹಿತರಿಗೆ ಸಾಲ ಕೊಡಿಸೋದ್ರಿಂದ ನಿಮಗೆ ಹಣದ ಸಮಸ್ಯೆ ಆಗ್ತಕ್ಕಂಥದ್ದು, ಸಾಲಗಾರ ಕಾಟ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ವಾಹನ ಭಯ ನಿಮ್ಮನ್ನ ಕಾಡುತ್ತೆ. ಆರೋಗ್ಯದ ಸ್ವಲ್ಪ ಏರುಪೇರು ಆಗುತ್ತೆ. ಕುರಿ, ಮೇಕೆ, ಮಾಂಸ ವ್ಯಾಪಾರ ಮಾಡತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 7. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಅಣ್ಣ ತಮ್ಮ, ಅಕ್ಕ ತಂಗಿ ವಿಚಾರದಲ್ಲಿ ನಿಮಗೆ ಲಾಭ ಸಿಗ್ತಕ್ಕಂಥದ್ದಾಗುತ್ತೆ. ಕೆಲಸ ಕಾರ್ಯದ ವಿಚಾರದಲ್ಲಿ ಲಾಭ ಆಗುತ್ತೆ. ಸಂಗಾತಿಯ ಮಾತಿನಿಂದ ನಿಮಗೆ ಹಣದ ಲಾಭ ಸಿಗ್ತಕ್ಕಂಥದ್ದಾಗುತ್ತೆ. ಇವತ್ತು ರೈತರಿಗೆ ಕೆಲಸ ಕಾರ್ಯದಲ್ಲಿ ಯಶಸ್ಸು ಕೀರ್ತಿ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಶುಭ ದಿನ ಆಗಿದೆ. ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 2. ರಾಶಿ ಮಿಥುನ ರಾಶಿಗೆ ಇವತ್ತು ಲಾಭಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಹೊಸ ಮಿಷಿನ್ ತರ್ಲಿಕ್ಕೆ, ಹಳೆ ಮಿಷಿನ್ ಮಾರ್ಲಿಕ್ಕೆ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗುತ್ತೆ. ನೆರೆಹೊರೆಯವರಿಂದ ಸ್ವಲ್ಪ ಎಲ್ಲ ರೀತಿ ಸಹಕಾರ ಸಿಗುತ್ತೆ. ಪತ್ನಿ ಜೊತೆ ಇವತ್ತು ಹಣದ ವಿಷಯಕ್ಕೆ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇದೆ. ವಿದ್ಯುತ್ ಉಪಕರಣ, ವಿದ್ಯುತ್ ಕೆಲಸ ಮಾಡತಕ್ಕಂಥ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ರೈತರಿಗೆ ಸಾಕು ಪ್ರಾಣಿ ಕಳೆದೋಗ್ತಕ್ಕಂಥ, ಕಳವಾಗ್ತಕ್ಕಂಥ ಭಯ ಇರುತ್ತೆ, ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 3. ಕಟಕ ರಾಶಿ. ಕಟಕ ರಾಶಿ ಇವತ್ತು ದಶಮಾಧಿಪತಿ ಬಂದು ಲಗ್ನದಲ್ಲಿ ಇರೋದ್ರಿಂದ ಕೃಷಿ ಕ್ಷೇತ್ರದಲ್ಲಿ ವ್ಯವಸಾಯ ಮಾಡತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಎಲ್ಲ ಕೆಲಸ ಕಾರ್ಯಗಳಿಂದ ನಿಮಗೆ ಲಾಭ ಸಿಗುತ್ತೆ. ಸಹವಾಸ ದೋಷದಿಂದ ನಿಮಗೆ ಸ್ವಲ್ಪ ಹಣದ ಸಮಸ್ಯೆ ಆಗ್ತಕ್ಕಂಥ ಸಂಭವ ಇದೆ. ರಾಜಕೀಯ ವ್ಯಕ್ತಿಗಳ ಕಡೆಯಿಂದ ನಿಮ್ಗೆ ಏನಾದ್ರು ಕೆಲಸ ಆಗ್ಬೇಕು ಅಂತಂದ್ರೆ ಆ ಕೆಲಸ ಆಗ್ತಕ್ಕಂಥದ್ದು ನಿಧಾನ ಆಗುತ್ತೆ. ಬಟ್ಟೆ, ಆಭರಣ, ಬೇಕರಿ ಅವರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 2. ಸಿಂಹರಾಶಿ. ಸಿಂಹರಾಶಿ ಇವತ್ತು ಭಾಗ್ಯಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ತಂದೆ ಆರೋಗ್ಯಕ್ಕೋಸ್ಕರ ಸ್ವಲ್ಪ ಹಣ ಖರ್ಚಾಗ್ತಕ್ಕಂಥ ಸಂಭವ ಇದೆ. ಬರಬೇಕಾದಂತ ಹಣ ಬರೋದಿಲ್ಲ. ವಿದೇಶಿ ಪ್ರವಾಸ ಮಾಡತಕ್ಕಂಥಕ್ಕೆ ಅತ್ಯಂತ ಶುಭ ದಿನ. ನಿಮ್ಮ ನೆಂಟರಿಷ್ಟ ಕಡೆಯಿಂದ ನಿಮ್ಮ ವಿವಾಹಕ್ಕೆ ಅಡೆತಡೆ ಆಗುತ್ತೆ. ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಸುತ್ತಾಟ ಆಗುತ್ತೆ. ಶುಭ ಸಂಖ್ಯೆ ಬಂದು 1, ಅಶುಭ ಸಂಖ್ಯೆ ಬಂದು 4. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಇರೋದ್ರಿಂದ ತಂದೆ ಆಸ್ತಿ ವಿಚಾರದಲ್ಲಿ ಸಹೋದರರಿಗೆ ಎಲ್ಲ ರೀತಿ ಲಾಭ ಸಿಗ್ತಕ್ಕಂಥದ್ದು ಆಗುತ್ತೆ. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಆಕಸ್ಮಿಕ ಧನಯೋಗ ಇದೆ. ರೋಗಿಗಳಿಗೆ ಇವತ್ತು ಆಪರೇಷನ್ ಭಯ ಕಾಡುತ್ತದೆ. ಅಪಘಾತ ಭಯ ಇವತ್ತು ನಿಮ್ಮನ್ನ ಕಾಡುತ್ತೆ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 3.
ತುಲಾರಾಶಿ. ತುಲಾರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಮದುವೆ ವಿಷಯದಲ್ಲಿ ಸ್ವಲ್ಪ ಮುನ್ನಡೆ ಆಗುತ್ತೆ. ಮದುವೆ ಕಾರ್ಯದಲ್ಲಿ ಎಲ್ಲ ರೀತಿ ನಿಮಗೆ ಶುಭ ಸುದ್ದಿ ಸಿಗುತ್ತೆ. ಸಂಗಾತಿಗೆ ಕೆಲಸದ ಯೋಗ ಇದೆ. ಅಂದ್ರೆ ನಿಮ್ ಸಂಗಾತಿಗೆ ಏನಾದ್ರು ಕೆಲಸ ಇಲ್ಲ ಅಂತಂದ್ರೆ, ಹುಡುಕ್ತಿದೆ ಅಂತಂದ್ರೆ ಅವ್ರಿಗೆ ಕೆಲಸ ಸಿಗ್ತಕ್ಕಂತ ಶುಭ ದಿನ ಇವತ್ತಾಗುತ್ತೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗುತ್ತೆ. ಯಾರೆಲ್ಲರೂ ವ್ಯಾಪಾರ ಮಾಡ್ತೀರಾ, ವ್ಯಾಪಾರದಲ್ಲಿ ಇವತ್ತು ಲಾಭ ಸಿಗ್ತಕ್ಕಂತ ದಿನ ಆಗಿದೆ. ಇವತ್ತು ಜೂಜಾಟದಿಂದ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂತ ಸಂಭವ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆನ ವಹಿಸ್ಬೇಕು. ಶುಭ ಸಂಖ್ಯೆ ಬಂದು 6, ಅಶುಭ ಸಂಖ್ಯೆ ಬಂದು 1. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಷಷ್ಠಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲವರಿಗೆ ಪೊಲೀಸ್ ಭಯ ಕಾಡ್ಬೋದು. ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದಂತಹ ಅಪವಾದ ಬರ್ತಕ್ಕಂತ ದಿನ ಇವತ್ತಾಗುತ್ತೆ. ಸಾಲಗಾರರ ಕಾಟ ನಿಮ್ಮನ್ನು ಇವತ್ತು ಕಾಡುತ್ತೆ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಆಯುಧ ಭಯ, ವಾಹನ ಭಯ ಇವತ್ತು ನಿಮ್ಗೆ ಇದೆ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಸಿಗುತ್ತೆ. ಇವತ್ತು ವಿದ್ಯುತ್ ಉಪಕರಣ ಮಾರತಕ್ಕಂಥವ್ರಿಗೆ, ವಿದ್ಯುತ್ ಕೆಲಸ ಮಾಡತಕ್ಕಂಥವ್ರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 9, ಅಶುಭ ಸಂಖ್ಯೆ ಬಂದು 7. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಪಂಚಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಮಕ್ಕಳ ವಿದ್ಯಾಭ್ಯಾಸ ಸ್ವಲ್ಪ ಹಿನ್ನಡೆ ಆಗುತ್ತೆ. ಗುಪ್ತ ಶತ್ರುಗಳಿಂದ ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಸ್ತ್ರೀಯರಿಂದ ಇವತ್ತು ಎಲ್ಲ ರೀತಿ ಸಹಕಾರ ಸಿಗುತ್ತೆ. ಇವತ್ತು ರೈತರಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 4. ಮಕರ ರಾಶಿ. ಮಕರ ರಾಶಿ ಇವತ್ತು ಲಾಭಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಬರಬೇಕಾದಂತ ಹಣ ಬರುತ್ತೆ. ಆಸ್ತಿ ಮನೆ ವಿಚಾರದಲ್ಲಿ ಲಾಭ ಆಗುತ್ತೆ. ವ್ಯಾಪಾರ ಮಾಡ್ತಕ್ಕಂಥ ಇವತ್ತು ವ್ಯಾಪಾರದಲ್ಲಿ ಅಧಿಕ ಲಾಭ ಸಿಗುತ್ತೆ. ಇವತ್ತು ನಿಮ್ಮ ಕೈ ಕೆಳಗೆ ಕೆಲಸ ಮಾಡತಕ್ಕಂತ ಕೆಲಸಗಾರರಿಂದ ಸ್ವಲ್ಪ ನಿಮ್ಗೆ ತೊಂದರೆ ಆಗುತ್ತೆ. ಮನೆಯಲ್ಲಿ ಮೂರನೇ ವ್ಯಕ್ತಿಯಿಂದ ಜಗಳ ಆಗ್ತಕ್ಕಂತ ಸಂಭವ ಇದೆ. ಇವತ್ತು ವಾಹನ ರಿಪೇರಿಗಾಗಿ ಅಧಿಕ ಖರ್ಚಾಗ್ತಕ್ಕಂತ ಸಂಭವ ಇದೆ. ಶುಭ ಸಂಖ್ಯೆ ಬಂದು 8, ಅಶುಭ ಸಂಖ್ಯೆ ಬಂದು 7. ಕುಂಭರಾಶಿ. ಕುಂಭರಾಶಿ ಇವತ್ತು ದಶಮಾಧಿಪತಿ ಬಂದು 6ನೇ ಸ್ಥಾನದಲ್ಲಿ ಇರೋದ್ರಿಂದ ಶತ್ರುಗಳು ಮಿತ್ರರಾಗ್ತಕ್ಕಂಥದ್ದು, ಮಿತ್ರರಾಗಿ ನಿಮಗೆ ಸಹಕಾರ ಕೊಡ್ತಕ್ಕಂಥ ದಿನ ಆಗಿದೆ. ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ. ರೈತರಿಗೆ ಹೊಸ ಜಮೀನ್ ಖರೀದಿ ಮಾಡ್ಲಿಕ್ಕೆ ಇವತ್ತು ಅವಕಾಶ ಸಿಗುತ್ತೆ. ಆರೋಗ್ಯದಲ್ಲಿ ಎಲ್ಲ ರೀತಿ ಚೇತರಿಕೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಪೆಟ್ಟಾಗುವ ಭಯ ಕಾಡುತ್ತೆ. ಸ್ನೇಹಿತರಿಗೆ ಇವತ್ತು ಹಣದ ವಿಷಯದಲ್ಲಿ ಮೋಸ ಆಗ್ತಕ್ಕಂಥ ಸಂಭವ ಇದೆ. ಶುಭ ಸಂಖ್ಯೆ ಬಂದು 5, ಅಶುಭ ಸಂಖ್ಯೆ ಬಂದು 4. ಮೀನರಾಶಿ. ಮೀನರಾಶಿ ಇವತ್ತು ದ್ವಿತೀಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮಕ್ಕಳಿಂದ ನಿಮಗೆ ಹಣದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಿಶ್ಚಯ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಸ್ತ್ರೀಯರಿಗೆ ವಸ್ತ್ರ ಆಭರಣ ತಾಳಲಿಕ್ಕೆ ಶುಭ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳು ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗುತ್ತೆ. ಇವತ್ತು ದೇವತಾ ಕಾರ್ಯ ಮಾಡ್ಲಿಕ್ಕೆ, ದೇವರ ದರ್ಶನ ಮಾಡ್ಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು 3, ಅಶುಭ ಸಂಖ್ಯೆ ಬಂದು 5. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.